ಈಗ ಗಂಡ ಹೆಂಡತಿ ಅಂದರೆ ಜಗಳ ಇದ್ದೇ ಇರುತ್ತೆ ಅನ್ನೋದು ಒಂದು ಕಾಮನ್. ಯಾರ ಮನೇಲಿ ಗಂಡ ಹೆಂಡತಿ ಜಗಳ ಆಡಿಲ್ಲ ಹೇಳಿ? ನಿಮ್ಮ ತಂದೆ ತಾಯಿ ಜಗಳ ಆಡಿಲ್ವಾ, ನೀವು ಜಗಳ ಆಡಿಲ್ವಾ ಅಂದಾಗ ಎಲ್ಲರೂ ಜಗಳ ಆಡ್ತಾರೆ. ಒಂದು ವೇಳೆ ಅದ್ರ ಮೀರಿ ಗಂಡ ಹೆಂಡತಿ ಮಧ್ಯೆ, ಅಪ್ಪ ಅಮ್ಮನ ಮಧ್ಯೆ ಒಂದು ಫ್ರಿಕ್ಷನ್ ಇದ್ದರೆ ಅದು ಹೇಗೆ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರುತ್ತೆ?
ಪದೇ ಪದೇ ಆಗೋದು, ಪ್ರತಿದಿನ ಪ್ರತಿನಿತ್ಯ ಜಗಳ, ಎಲ್ಲ ವಿಚಾರಗಳಿಗೂ ಜಗಳ ಆಗೋದು, ಮನೇಲಿರೋ ಸಾಮಾನು ಒಡೆಯೋದು, ಊಟ ಮಾಡ್ತಿರೋ ತಟ್ಟೆ ಎಸೆಯೋದು, ಅಡುಗೆ ಮನೇಲಿರೋ ಪಾತ್ರೆಗಳೆಲ್ಲ ಕುಕ್ಕೋದು, ಮನೆಗೆ ಹೋಗ್ಬೇಕಂದ್ರೆ ಅಯ್ಯೋ ಬರೀ ಜಗಳ ಅನ್ನೋ ಥರ. ಆಮೇಲೆ ತೀವ್ರತೆ ಅದನ್ನು ನೆನೆಸ್ಕೊಂಡು ಭಯನೇ, ಮಕ್ಕಳುಗಳು ಮೂಲೆ ಸೇರಿಬಿಡ್ತಾರೆ. ಒಳ್ಳೆ ಪೇರೆಂಟ್ಸ್ ಸಿಗಬೇಕು ಅಂದರೆ ನಿಜವಾಗ್ಲೂ ಅದೃಷ್ಟ ಮಾಡಿರಬೇಕು. ಯಾವ ಮನೆಯಲ್ಲಿ ತಂದೆ ತಾಯಿಗಳು ಸದಾಕಾಲ ಜಗಳ ಮಾಡಿಕೊಂಡು ಆ ವಾತಾವರಣನೇ ಹಾಳಾಗಿರುತ್ತೆ, ಅವರ ತರ್ಕ ಆಗಿರ್ಬೋದು, ಅವರ ದೃಷ್ಟಿಕೋನ ಆಗಿರ್ಬೋದು, ಅದು ಸರಿಯಾಗಿರೋದಿಲ್ಲ.
ಅವರ ತಂದೆ ಕುಡಿತಾ ಇದ್ದ, ಮನೇಲಿ ಜಗಳ ಆಗ್ತಿತ್ತು, ಮನೇಲಿ ಅವರಮ್ಮ ಮನೆ ಬಿಟ್ಟು ಹೋಗ್ತಿದ್ರು, ಇದೆಲ್ಲ ಆಗೋದು ನಮ್ಗೆ ಗಮನಿಸ್ತಾ ಇದ್ವಿ. ಸೊ ಮನೇಲಿ ಅವ್ರ ಅಮ್ಮ ಬಿಟ್ಟು ಹೋಗಿದ್ದು ಎಲ್ರಿಗೂ ಅಲ್ಲಿ ಚಿಕ್ಕೂರಲ್ವ ಗೊತ್ತಾಗೋದು. ಆಮೇಲೆ ಕೆಲವೊಂದು ಸಲ ಅವನು ಒಂದ್ಸಲ ನಂಗೆ ಹೇಳಿದ ನೆನಪಿದೆ, ದೇವಸ್ಥಾನದಲ್ಲಿ ದೇವರಿಲ್ಲ ಅಂದ್ರೆ ಹೆಂಗಿರುತ್ತೆ ಅಂತ ಅಂದ. ಯಾಕೆ ಅಂತ ಕೇಳಿದೆ. ನಮ್ಮ ಮನೆ ಹಾಗೆ ಈಗ ಅಂತ.
ಅದು ಹೆಣ್ಮಕ್ಳಾರೆ ಅಯ್ಯೋ ನಿನ್ನ ಯಾರು ಮದುವೆ ಆಗ್ತಾರೆ, ನೀನು ಹಿಂಗಿದ್ಯಾ, ನಿನ್ನ ಮದುವೆಗೆ ನಾವು ಅದೆಷ್ಟು ಕಷ್ಟಪಡಬೇಕು ಅಂತ ಇದೆಲ್ಲ ಬಾಲ್ಯದಲ್ಲಿ ಏನು ಮಾಡ್ತಾ ಬರ್ತಾರೆ, ಅದು ಯಾವ ಮಟ್ಟಕ್ಕೆ ಕೌಂಟ್ ಆಗುತ್ತೆ ಅಂದರೆ ಮಕ್ಕಳುಗಳಿಗೆ ಅವ್ರ ಕಾನ್ಫಿಡೆನ್ಸೇ ಇರೋಲ್ಲ. ಅವ್ರಿಗೆ ಯಾವಾಗಲೂ ಅಷ್ಟೇ ಹೊರಗೆ ಹೋಗೋಕ್ಕೆ ಸೋಷಿಯಲ್ ಬಾಂಡಿಂಗ್ ಇರೋದಿಲ್ಲ.
ಸ್ನೇಹಿತರೆ, ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗೆ Dr Malini S Suttur ಅವರಿದ್ದಾರೆ, Chairperson of Department of Genetics and Genomics, University of Mysore. Madam, welcome to the show. ನಮಸ್ತೆ.
ನಮಸ್ತೆ.
ಈಗ ಒಂದು ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಅದೇನೆಂದರೆ, ಈಗ ಗಂಡ ಹೆಂಡತಿ ಅಂದರೆ ಜಗಳ ಇದ್ದೇ ಇರುತ್ತೆ ಅನ್ನೋದು ಒಂದು ಕಾಮನ್. ಯಾರ ಮನೇಲಿ ಗಂಡ ಹೆಂಡತಿ ಜಗಳ ಆಡಿಲ್ಲ ಹೇಳಿ? ನಿಮ್ಮ ತಂದೆ ತಾಯಿ ಜಗಳ ಆಡಿಲ್ವಾ, ನೀವು ಜಗಳ ಆಡಿಲ್ವಾ ಅಂದಾಗ ಎಲ್ಲರೂ ಜಗಳ ಆಡ್ತಾರೆ. ಬಟ್ ಆ ಜಗಳ ಎಷ್ಟು ಅಂದರೆ ಅದು ನಾಲ್ಕು ಗೋಡೆ ಒಳಗಡೆ ಇರುತ್ತೆ ಮತ್ತು ಮಕ್ಕಳ ಎದುರುಗಡೆ ಜಗಳ ಆಡಲ್ಲ. ಮಕ್ಕಳು ಎದುರುಗಡೆ ಜಗಳ ಆಡಿದ್ರು ಕೂಡ ಮಕ್ಕಳಿಗೆ ಅದು ಸಹಜ ಒಂದು ಸಣ್ಣ ಫ್ರಿಕ್ಷನ್ ಅನ್ಸುತ್ತೆ, ಬಿಟ್ಟರೆ ಅದು ಅಂಥ ಒಂದು ದೊಡ್ಡ ಅವ್ರ ಮೇಲೆ ದುಷ್ಪರಿಣಾಮ ಬೀರುವಂಥ ಜಗಳ ಆಗಿರಲ್ಲ. ಆದರೆ ಒಂದು ವೇಳೆ ಅದ್ರ ಮೀರಿ ಗಂಡ ಹೆಂಡತಿ ಮಧ್ಯೆ, ಅಪ್ಪ ಅಮ್ಮನ ಮಧ್ಯೆ ಒಂದು ಫ್ರಿಕ್ಷನ್ ಇದ್ದರೆ ಅದು ಹೇಗೆ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರುತ್ತೆ ಮತ್ತು ಅಲ್ಲಿ ಆಗುವಂಥ ಘಟನೆಗಳು, ಅಂದರೆ ಬಾಲ್ಯದಲ್ಲಿ ಸುತ್ತಮುತ್ತ ನಡೆಯುವಂಥ ಘಟನೆಗಳು, ಒಳ್ಳೆಯ ಘಟನೆಗಳು ಅಥವಾ ಕೆಟ್ಟ ಘಟನೆಗಳು, ಅಥವಾ ಕೆಟ್ಟ ಘಟನೆಗಳು ವಿಶೇಷವಾಗಿ ಅವು ಮಗುವಿನ ವ್ಯಕ್ತಿತ್ವ ರೂಪಿಸುವಲ್ಲಿ ಹೇಗೆ ಚೇಂಜ್ ಮಾಡುತ್ತೆ ಅಂದರೆ, ಆ ವ್ಯಕ್ತಿತ್ವ ಹೇಗೆ ರೂಪುಗೊಳ್ಬೇಕಾಗಿತ್ತು ಅದು ರೂಪುಗೊಳ್ಳದೆ ಇನ್ನೊಂಥರ ರೂಪುಗೊಳ್ಳಕ್ಕೆ ಕಾರಣ ಆಗುತ್ತೆ. ಸೊ ಬಾಲ್ಯದಲ್ಲಿ ನಡೆದಂಥ ಕೆಲವೊಂದು ದುರ್ಘಟನೆಗಳು ಅಥವಾ ಸುತ್ತಮುತ್ತ ಇರುವಂಥ toxic parenting ಅಥವಾ toxic ಪೇರೆಂಟ್ಸ್. ಅಂದರೆ ಅವರಿಬ್ಬರ ಮಧ್ಯೆನೇ ಜಗಳ ಇರುತ್ತೆ, ಮಕ್ಕಳ ಬಗ್ಗೆ ಏನೂ ಇರಲ್ಲ ಅವ್ರಿಗೆ. ಆದರೆ ಅದು ಗೊತ್ತಿಲ್ಲದೋ ಗೊತ್ತಿದ್ದೋ ಗೊತ್ತಿಲ್ಲದೋ ಮಗುವಿನ ಮೇಲೆ ಪರಿಣಾಮ ಬಿದ್ದೇ ಬೀರುತ್ತೆ. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಸರ್, ಬಹಳ ಮುಖ್ಯವಾಗಿ ಯಾವುದೇ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ರೂಪ ಆಗಬೇಕು ಅಂತಂದರೆ ಅವನ ಮನೆಯ ಒಂದು ಅವನಿಗೇನು ಸಂಸ್ಕಾರ ಸಿಕ್ಕಿದೆ, ಆ ಮನೆಯ ವಾತಾವರಣನೇ ಬಹಳ ಮುಖ್ಯವಾದುದು ಅಂತಲೇ ಹೇಳಬಹುದು ನಾವು. ಏಕೆಂದರೆ ಮೆದುಳಿನ ಬೇರೆ ಬೇರೆ ಭಾಗಗಳು ಬೆಳವಣಿಗೆ ಆಗಬೇಕು ಅಂತಂದರೆ ಆತನಿಗೆ ಒಂದು ಜೀನ್ ಅಂತ ಅಂತೀವಿ ನಾವು, ಅಂದರೆ ಜೆನೆಟಿಕ್ ಆಗಿ ಬಂದಿರೋಂಥದ್ದು, ಅದರ ಜೊತೆ ಎನ್ವೈರ್ನಮೆಂಟ್ ಅಂತಿದೆಯಲ್ಲ, ಅದು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಸಾಮಾನ್ಯವಾಗಿ ಗಂಡ ಹೆಂಡ್ತಿಂದಾಗ ಕೆಲವೊಂದು ಫ್ರಿಕ್ಷನ್ಗಳು ಇರೋ ಅಂಥದ್ದು ಸಹಜನೇ ಅದು. ಆದರೆ ಕೆಲವೊಂದು ಕುಟುಂಬಗಳಲ್ಲಿ ಏನಾಗಿರುತ್ತೆ ಅಂದರೆ ಈ ಜಗಳ ಅನ್ನೋದಿದೆಯಲ್ಲ, ಅದು ಅತಿರೇಕ, ಅದು ವಿಕೋಪಕ್ಕೆ ಹೋಗುತ್ತೆ ಅಂತ ಅನ್ಬೋದು. ಮತ್ತು ಇಲ್ಲಿ ಜಗಳ ಅಂತಂದಾಗ ಪದೇ ಪದೇ ಆಗೋದು, ಪ್ರತಿದಿನ ಪ್ರತಿನಿತ್ಯ ಜಗಳ, ಎಲ್ಲ ವಿಚಾರಗಳಿಗೂ ಜಗಳ ಆಗೋದು. ಜಗಳದ ತೀವ್ರತೆ ಎಷ್ಟಿರುತ್ತೆ ಅಂತಂದರೆ ಇವ್ರ ತಲೆ ಅವ್ರು ಹೊಡಿಯೋದು, ಅವ್ರ ತಲೆ ಇವ್ರು ಹೊಡಿಯೋದು, ಮನೇಲಿರೋ ಸಾಮಾನು ಹೊಡಿಯೋದು, ಊಟ ಮಾಡ್ತಿರೋ ತಟ್ಟೆ ಎಸೆಯೋದು, ಅಡುಗೆ ಮನೇಲಿರೋ ಪಾತ್ರೆಗಳೆಲ್ಲ ಕುಕ್ಕೋದು, ಅಂದರೆ ಆ ತೀವ್ರತೆ ಜಾಸ್ತಿ ಆಗ್ತಾ ಇರತ್ತೆ. ಹಾಗಾಗಿ ಸತತವಾಗಿ ಯಾವಾಗಲೂ ಪ್ರತಿನಿತ್ಯ ಮನೆ ಅಂತಂದರೆ ಮಗುವಿಗೆ ಮನೆಗೆ ಹೋಗ್ಬೇಕಂದ್ರೆ ಅಯ್ಯೋ ಬರೀ ಜಗಳ ಅನ್ನೋ ಥರ. ಆಮೇಲೆ ತೀವ್ರತೆ ಅದನ್ನು ನೆನೆಸ್ಕೊಂಡು ಭಯನೇ, ಮಕ್ಕಳುಗಳು ಮೂಲೆ ಸೇರಿಬಿಡ್ತಾರೆ. ಅವರ ಗಂಡ ಹೆಂಡತಿರ ಜಗಳ ಅದು ಬಹಳ ಪರಿಣಾಮ ಬೀರ್ಬಿಡುತ್ತೆ. ಅದು ಎಷ್ಟು ಮಟ್ಟಿಗೆ ಅಂತಂದರೆ ಅದರಂಥ ಒಂದು ಟಾಕ್ಸಿಕ್ ಪೇರೆಂಟಿಂಗೇ ಅದು toxic environment, toxic parenting ಅದು. ಹಾಗಾಗಿ
ಇದು ಈ ರಣಬೀರ್ ಕಪೂರ್ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ರು ಮೇಡಮ್, ಅವರು ತಂದೆ ತಾಯಿ ಇಬ್ಬರು ಸ್ಟಾರ್ಸ್ ನಿಮ್ಗೆ ಗೊತ್ತು, ನೀತು ಕಪೂರ್ ಮತ್ತು ರಿಂತು ಕಪೂರ್ ಮತ್ತು ರಿಷಿ ಕಪೂರ್ ಇಬ್ಬರು.
ಹೌದು.
ಅವರಿಬ್ಬರು ಇವನ್ ಚಿಕ್ಕನು ತುಂಬ ಜಗಳ ಆಡ್ತಿದ್ರಂತೆ. ಓಕೆ, ನೀತು ಕಪೂರ್ ಹೇಳಿದಾರೆ ಕೂಡ. ಸೊ ಇವನು ಎಷ್ಟು ಬೆಸತ್ ಹೋಗಿದ್ನಂದರೆ ಇವನು ಹೊರಗಡೆ ಬಂದು ಕಿವಿಲಿ ಬೆರಳು ಇಟ್ಕೊಂಡು ಕೂತ್ಕೊಂಡ್ಬಿಡ್ತಿದ್ನಂತೆ, ಜಗಳ ಮುಗಿಯೋ ತನಕ ಒಳಗಡೆ ಹೋಗಬಾರ್ದು ಅಂತ ಹೇಳಿ ತುಂಬ ಅದರ ಬೇಸರದಿಂದ ಹೇಳ್ಕೊಂಡಿದ್ದಾರೆ.
ಹೌದು
ಅಂದರೆ ಆ ಥರ ಪೇರೆಂಟಿಂಗ್ ನಂಗೆ ಸಿಕ್ತು ಅನ್ನೋ ಥರ.
ಹೌದು.
ಓಕೆ,
ಇಲ್ಲಿ ಒಳ್ಳೆ ಪೇರೆಂಟ್ಸ್ ಸಿಗಬೇಕು ಅಂದರೆ ನಿಜವಾಗ್ಲೂ ಅದೃಷ್ಟ ಮಾಡಿರಬೇಕು. ತಂದೆ ತಾಯಿ ಇಬ್ಬರೂ ಒಂದು ಸಾತ್ವಿಕ ಸ್ವಭಾವ ಅಂತೆಲ್ಲ ಅಂತಾರಲ್ಲ, ಒಳ್ಳೆಯ ವಾತಾವರಣ ಮನೇಲಿ ಎಲ್ಲ ಇರಬೇಕು ಅಂದರೆ ಆ ಮಕ್ಕಳು ನಿಜವಾಗ್ಲೂ ಅದೃಷ್ಟ ಮಾಡಿರಬೇಕು.
ನಿಜ ನಿಜ.
ಸಾಮಾನ್ಯವಾಗಿ ಇತ್ತೀಚಿನ ದಿನದಲ್ಲಿ ಇದು ತುಂಬಾ ಜಾಸ್ತಿ ಆಗ್ತಾ ಇದೆ. ಸಣ್ಣ ಸಣ್ಣ ವಿಚಾರಗಳಿಗೂ ಜಗಳ ಆಡೋಂಥದ್ದು, ಇಲ್ಲಿ ಈಗೋ ಕ್ಲ್ಯಾಶಸ್ಸೇ ಜಾಸ್ತಿ. ಮೊದಲೆಲ್ಲ ಅಟ್ಲೀಸ್ಟು ಸ್ವಲ್ಪ ಹೆಣ್ಮಕ್ಳು ಕೆಲಸ ಮಾಡ್ತಾ ಇರಲಿಲ್ಲ, ಹೆಂಗೋ ಕಷ್ಟ ಆದರೂ ತಡ್ಕೊಂಡಿರೋರು. ಇವಾಗ ರೆಬೆಲ್ಲು ಎಲ್ಲ. ತಪ್ಪು ಅಂತ ನಾನೇನು ಹೇಳೋಕ್ಕಾಗಲ್ಲ, ಹೊಡೆಯೋದು ಬಡಿಯೋದು ಮೊದಲು ಜಾಸ್ತಿ ಇತ್ತು, ಇವಾಗ ಮಾಡಲ್ಲ. ಆದರೂ ಈಗ ಜಗಳಗಳಾಗೋಕ್ಕೆ ನಾವು ನೋಡೋದು ಸಾಮಾನ್ಯವಾಗಿ ಕುಡ್ತಾ ಇದ್ದೆ ನೋಡಿ, ಅದು ಒಂದು ಮಧ್ಯಮ ವರ್ಗ, ಅದಕ್ಕಿಂತ ಕೆಳಗಡೆ ಇದ್ದಾಗ ತುಂಬ ಕಾಮನ್ ಅದು. ಈಗ ನೀವು ಈಗ ಲೇಬರ್ಸ್ ಇರ್ತಾರಲ್ವ, ಈ ಗಾರೆ ಕೆಲಸ ಮಾಡೋರು, ಪೇಂಟ್ ಮಾಡೋರು, ಎಲೆಕ್ಟ್ರಿಷಿಯನ್ನು, ಎಷ್ಟು ದುಡಿತಾರವರು. ಅವರು ದುಡಿಯೋ ದುಡಿಮೆಗೆ ಅವ್ರು ಯಾವ ಥರನೋ ಇರ್ಬೋದು. ತಿಂಗಳಿಗೆ ಒಂದು 60,000 1 ಲಕ್ಷದವರೆಗೂ ದುಡಿತಾರೆ. ಅದು ಏನು ಮಾಡ್ತಾರೆ ಅವರು? ಕೆಲಸ ಮಾಡಿರ್ತಾರೆ. ಆ ಲೇಬರ್ ಕ್ಲಾಸ್ನ ಬ್ಲೇಮ್ ಮಾಡೋಕ್ಕಾಗಲ್ಲ, ಮೈ ಕೈ ನೋವು ಕಿತ್ತೋಗಂಗಾಗಿರುತ್ತೆ, ಅದೊಂದು ಅಭ್ಯಾಸ ಬಂದುಬಿಟ್ಟಿರುತ್ತೆ ಕುಡಿಯೋದು. ಕುಡಿದಾಗ ಮನುಷ್ಯ, ನಾನು ಬಹಳಷ್ಟು ವೀಡಿಯೋದಲ್ಲಿ ಹೇಳಿದ್ದೀನಿ ಯಾವ ಥರ ಮೆದುಳಿನ ಮೇಲೆ ಪರಿಣಾಮ ಬೀರುತ್ತೆ ಏನು ಅಂತ ಅರಿವೇ ಇರಲ್ಲ ಅವ್ರಿಗೆ.
ಮನೆಗೆ ಹೋಗ್ತಾರೆ, ಹೆಂಡತಿ ಮಕ್ಳ ಜೊತೆ ದುಡ್ಡು ಕೇಳ್ತಾರೆ ಅವರು, ಆಗದೇ ಅಲ್ಲಿ ದುಡ್ಡು ಕೊಡಿ ಅಂತಾರೆ. ಇವ್ರ ಹತ್ರ ಖಾಲಿಯಾಗೋಗಿರುತ್ತೆ, ಅಲ್ಲಿ ಕೇಳ್ತಾರೆ, ಅವ್ರುಗಳು ಸುಮ್ಮನಿರೋದಿಲ್ಲ, ಬಾಯಿ ಬಂದಂಗೆ ಬೈತಾರೆ. ಸೊ ಇವರು ಅಲ್ಲಿ ಹೊಡೆದಾಟ ಶುರು ಆಗುತ್ತೆ. ಮಕ್ಕಳುಗಳು, ಪುಟ್ಟ ಪುಟ್ಟ ಮಕ್ಕಳುಗಳು ಹಸುವಿಂದ ಒದ್ದಾಡ್ಕೊಂಡು, ಆಮೇಲೆ ಅಷ್ಟೆಲ್ಲ ಗಂಡ ಹೆಂಡತಿ ಜಗಳ ಆದಾಗ ಆ ಹೆಂಡ್ತಿಗೆ ಆ ಹೆಂಗಸಿಗೆ ಅಡುಗೆ ಮಾಡಬೇಕು, ಮಕ್ಳಿಗೆ ತಿನ್ನಿಸ್ಬೇಕು ಅನ್ನೋ ಜ್ಞಾನನೂ ಇರೋದಿಲ್ಲ. ಅವರು ಜಗಳನೇ ಜಾಸ್ತಿ ಆಗೋಗಿರುತ್ತಲ್ಲಿ. ಹಾಗಾಗಿ ಕೊನೆಗೆ ಇವರಿಬ್ಬ, ಅದಕ್ಕೆ ಗಾದೆ ಹೇಳೋದು, ಗಂಡ ಹೆಂಡಿರ ಜಗಳದಲ್ಲಿ ಕೂಸು ಬಡವಾಯಿತು ಅಂದರೆ ಇವಂದೂ ಈಗೋ ಪ್ರಾಬ್ಲಮ್ಮು, ಆ ಮುಂದನ್ನು ಆ ಮಧ್ಯದಲ್ಲಿ ಮಕ್ಕಳುಗಳಿಗೆ ತೊಂದರೆ. ಕುಡಿತ ತುಂಬ ಕಾಮನ್ನು. ಅಂಥ ಮಕ್ಕಳುಗಳು, ಅಂಥ ಫ್ಯಾಮಿಲಿಲಿ ಬಂದಿರ್ತಾರಲ್ಲ ಮಕ್ಕಳುಗಳು, ಅವ್ರಿಗೆ ಧೈರ್ಯ ಇರೋದಿಲ್ಲ, ಭಯ ಇರುತ್ತೆ. ಆಮೇಲೆ ಹೈಪರ್ ವಿಜಿಲೆನ್ಸು, ಎಲ್ಲದಕ್ಕೂ ಭಯ, ಏನು ಮಾಡೋದಕ್ಕೂ ಭಯ, ಆ ಥರ. ಮತ್ತು ಪ್ರೀತಿನೂ ಇರೋದಿಲ್ಲ. ಸೊ ಇನ್ನೊಂದು, ಆರ್ಥಿಕವಾಗಿ ಭಾಳ ಒದ್ದಾಡ್ತಾ ಇರ್ತಾರೆ, ತುಂಬ ಕಷ್ಟ ಇರುತ್ತೆ. ಪ್ರತಿ ಒಂದು ಏನೋ ಒಂದು ಕೊಡಿಸ್ಬೇಕು ಅಂದರು ತಂದೆ ಮಕ್ಕಳಿಗೆ, ಅಲ್ಲೂ ಸಹ ಒದ್ದಾಡಿ ಒದ್ದಾಡಿ ಅವನು ಕೊಡಬೇಕು. ಅಲ್ಲೂ ಒಂದು ಏನೋ ಫ್ರಿಕ್ಷನ್ನು, ಜಗಳ, ನೀವು ಸರಿ ಕೊಡ್ತಿಲ್ಲ ಅಂತ ಹೆಂಡತಿ, ಅಥವಾ ಎಕ್ಸ್ಟ್ರಾ ಮೆರೈಟಲ್ಲು ರಿಲೇಷನ್ಗಳಿರುತ್ತೆ ನೋಡಿ, ಅಂಥ ಸಂದರ್ಭ. ಇವೆಲ್ಲ ಹೆಂಗೆ ಅಂದರೆ ಇದು ಮುಗಿಲಾರದ ಕತೆ. ಇದು ಕೆಲವೊಂದು ಸಮಸ್ಯೆಗಳು ಮುಗಿದೋಗುತ್ತೆ, ಜಗಳ ನಿಂತೋಗುತ್ತೆ. ಆದರೆ ಈ ಥರದ್ದು ನಾನು ಹೇಳಿದ್ದು ಕುಡಿತ ಅಭ್ಯಾಸಗಳಾಗಿರ್ಬೋದು, ಕೆಟ್ಟ ಅಭ್ಯಾಸಗಳಾಗಿರ್ಬೋದು, ಅಥವಾ ಎಕ್ಸ್ಟ್ರಾ ಮೆರೈಟಲ್ಲು ಬೇರೆ ಸಂಬಂಧಗಳು ಇಟ್ಕೊಂಡಿರೋದು, ಈ ಥರದ್ದೆಲ್ಲ ಇರುತ್ತಲ್ಲ, ಇದು ನಿರಂತರವಾಗಿ ನಡೆಯುವಂಥದ್ದು. ಆ ಮಗು ಹುಟ್ಟಿದಾಗಿನಿಂದ ಮಗು ದೊಡ್ಡದಾಗೋವರೆಗೂ, ಅದಕ್ಕೆ ವಯಸ್ಸು ಬರೋವರೆಗೂ ನಡೀತಾನೆ ಇರುತ್ತಿತ್ತು. ಸೊ ನೀವು ಇಮ್ಯಾಜಿನ್ ಮಾಡಿ, ಆ ಥರದ ವಾತಾವರಣದಲ್ಲಿ ಮಗು ಬೆಳೆದಾಗ ಅವನ ಮೆದುಳಿನ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೋದು. ಮೊದಲನೇದಾಗಿ ಈ ಥರ ಜಗಳದ ವಾತಾವರಣದಲ್ಲಿ ಯಾವ ಮಕ್ಕಳು ಬೆಳೀತಾರೆ, ಅವರ ಹಿಪ್ಪೋ ಕ್ಯಾಂಪಸ್ ರೀಜನ್ನು ಅದು ಶ್ರಿಂಕ್ ಆಗ್ತಾ ಬರುತ್ತಿದ್ದು, ಸಣ್ಣದಾಗ್ಬಿಟ್ಟಿರುತ್ತದು. ಅವನಿಗೆ ಮೆಮೊರಿ ಕಮ್ಮಿ, ಲರ್ನಿಂಗ್ ಇಲ್ಲ. ನೋಡಿ, ಸಾಮಾನ್ಯವಾಗಿ ಅಂಥ ಮಕ್ಕಳುಗಳು ಓದೋದ್ರಲ್ಲೂ ಹಿಂದುಳಿದಿರ್ತಾರೆ. ಅದು ಬರೀ ಬೇರೆ ಬೇರೆ ಕಾರಣಗಳಿದೆ, ಅದರ ಜೊತೆಗೆ ಇದು one of the main reason ಅಂತ ನಾವು ಹೇಳ್ಬೋದು. ಮೆಮೊರಿ ಇರೋದಿಲ್ಲ, ಮತ್ತು ಲರ್ನಿಂಗ್ ಕೆಪಾಸಿಟಿ ಇರಲ್ಲ, ಸ್ಕಿಲ್ಸ್ಗಳು ಡೆವಲಪ್ ಆಗೋದಿಲ್ಲ, ಆ ಗ್ರಾಸ್ಪಿಂಗ್ ಎಲ್ಲ ಇರುತ್ತಲ್ಲ ಮಗುವಿಗೆ, ಅದಿಲ್ಲ, ಅದು ಬರಲ್ಲ. ಆಮೇಲೆ ಒಂದು ಎಕ್ಸ್ಪರಿಮೆಂಟ್ ಮಾಡಿದ್ದಾರೆ, ಅದ್ಭುತವಾದ ಎಕ್ಸ್ಪರಿಮೆಂಟು. ಯಾವ ಥರ ಅಂದರೆ, ಸಣ್ಣ ಮಗು, ಅದು ತಂದೆ ತಾಯಿ ಜಗಳ ಆಡ್ತಿರ್ತಾರೆ, ಪುಟ್ಟ ಮಗುದು, ಅದಕ್ಕೆ ಏನು ಜಗಳ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಆ ಮಗುವಿನ ತಂದೆ ತಾಯಿ ಜಗಳ ಆಡ್ಬೇಕಾದ್ರೆ ಆ ಮಗುವಿನ ರಕ್ತದ ಪರೀಕ್ಷೆ ಮಾಡಿದ್ರೆ ಕಾರ್ಟಿಸಾಲ್ ಜಾಸ್ತಿ ಆಗಿದೆ ಮಗುವಿನಲ್ಲಿ, ಒತ್ತಡದ ಹಾರ್ಮೋನು. ಹೇಗೆ ಅಂತಂದರೆ ಶಬ್ದ, ಮುಖದ ಭಾವನೆಗಳು, ಆ ಪುಟ್ಟ ಮಗು ಆದರೂ ಅದಕ್ಕೆ ಗೊತ್ತಾಗುತ್ತೆ ಅಪ್ಪಂಗೆ ಕೋಪ ಬಂದಿರೋದು, ಅಮ್ಮ ಹೆದರ್ಕೊಂಡಿರೋದು, ಅಪ್ಪ ಹೊಡಿಯೋಕೆ ಹೋಗ್ತಿರೋದು, ಅಮ್ಮ ತಡಿಯೋದು, ಇದು ಅದಕ್ಕೇನು ಅರ್ಥ ಆಗದೆ ಹೋದ್ರೂ ಒಂದು ಲೆವೆಲಲ್ಲಿ ಏನೋ ಥ್ರೆಟ್ ಇದೆ ಅಂತ ಗೊತ್ತಾಗ್ತಿದೆ. ಅದು ಸದಾಕಾಲ ಮನೇಲಿ ನಡೀತಾ ಇದ್ದಾಗ ಅದರ ಕಾರ್ಟಿಸಾಲ್ ಜಾಸ್ತಿ ಆಗ್ತಿರುತ್ತೆ. ಕಾರ್ಟಿಸಾಲು ಯಾವಾಗ ಜಾಸ್ತಿ ಆಗ್ತಾ ಬರುತ್ತೆ. ಅದು ಸಣ್ಣದ್ರಲ್ಲಿ ಮೆದುಳಿನ ಬೆಳವಣಿಗೆ ಆಗೋ ಸಂದರ್ಭದಲ್ಲಿ ಹಿಪ್ಪೋ ಕ್ಯಾಂಪಸ್ಸು ಇದಾಗ್ಬಿಡುತ್ತೆ, ಶ್ರಿಂಕ್ ಆಗ್ತಾ ಬಂದ್ಬಿಡುತ್ತೆ. ಡೈರೆಕ್ಟ್ ಎಫೆಕ್ಟು ಕಾರ್ಟಿಸಾಲ್ ಜಾಸ್ತಿ ಆದರೆ ಹಿಪ್ಪೋ ಕ್ಯಾಂಪಸ್ಸು ಶ್ರಿಂಕ್ ಆಗೋದು. ಹಿಪ್ಪೋ ಕ್ಯಾಂಪಸ್ ಶ್ರಿಂಕ್ ಆದರೆ ಮೆಮೊರಿ, ಲರ್ನಿಂಗು ಕಾಂಪ್ರಮೈಸು ಅಂತ ಮಕ್ಕಳು ಓದೋದ್ರಲ್ಲಿ ಹಿಂದೆ ಬೀಳ್ತಾರೆ. ಸೊ ಏನಾಗುತ್ತೆ, ಓದೋಕ್ಕಾಗ್ತಿಲ್ಲ, ಪೋಲಿ ಹುಡುಗರ ಜೊತೆ ಸೇರ್ತಾರೆ. ವಿದ್ಯಾರ್ಥಲ ಅಂದಾಗ ಆಲ್ಟರ್ನೇಟ್ ಇದು. ಆಮೇಲೆ ಮನೆಗೆ ಹೋಗೋಕೆ ಬೇಜಾರು, ಮನೇಲಿ ಹೋದರೆ ಯಾವಾಗಲೂ ಜಗಳ. ಸೊ ಏನು ಮಾಡ್ತವೆ, ಮನೆಯಿಂದ ಹೊರಗಡೆನೇ ಇರ್ತವೆ. ಈ ಥರ ನಮ್ಮಲ್ಲಿ ನಾವು ಹೇಳ್ತೀವಿ, ಸ್ಲಮ್ಮಲ್ಲಿರೋರು ಮತ್ತು ಯಾರ್ಯಾರೋ ದೊಡ್ಡ ಇವ್ರುಗಳು ಕಳ್ಳರುಗಳಾಗ್ತಾರೆ, ಕ್ರಿಮಿನಲ್ಸು. ಕಾರಣ ಯಾರು ಅಂತ ನಾವು ನೋಡಿದಾಗ ಮೊದಲು ಬರೋದು ಫ್ಯಾಮಿಲಿನೇ. ಯಾವ ಫ್ಯಾಮಿಲಿಲಿ ಎಷ್ಟು ತೊಂದರೆಗಳಿದ್ರೂ ಮಕ್ಕಳನ್ನ ಕಾಪಾಡಿರೋಂಥ ತಾಯಂದ್ರು ಇದ್ದಾರೆ. ಅಂಥ ಮಕ್ಕಳುಗಳು ಓದಿ ದೊಡ್ಡ ಆಫೀಸರಾಗಿ ಅಂಥದ್ದು ಎಕ್ಸಾಂಪಲ್ಗಳಿದೆ. ಅಂದರೆ ಇಲ್ಲಿ ಆ ಸ್ಟ್ಯಾಂಡಿಂಗ್ ತಗಂತಾರೆ ಅನ್ನೋದ್ರ ಮೇಲೆ ಬಹಳ ಮುಖ್ಯವಾದದ್ದು. ಈ ಪ್ರೀಫ್ರಾಂಟಲ್ ಕಾರ್ಟೆಕ್ಸನ್ನು ನಾವು ಬರೋದಾದರೆ ಅದು ಸಹ ಚೆನ್ನಾಗಿ ಬೆಳವಣಿಗೆ ಆಗಿರೋದಿಲ್ಲ. ಬೇಕಾದಷ್ಟು ಎಕ್ಸಾಂಪಲ್ ನೋಡಿದ್ದೀನಿ. ಯಾವ ಕುಟುಂಬದಲ್ಲಿ ಈ ಥರದ ಒಂದು ಜಗಳ ಆಗಿರ್ಬೋದು, ಇದಾಗಿರ್ಬೋದು, ಈ ವ್ಯಕ್ತಿತ್ವ ಅಂದರೆ ಅಲ್ಲೇ ಬರುತ್ತಿದೆಲ್ಲ. ಇಂಥ ಕಡೆ ಮಕ್ಕಳು ಬೆಳೆದಿರ್ತಾರೆ, ಅವರಿಗೆ ಅನಾಲಿಸಿಸು ಇರೋದಿಲ್ಲ. ನೀವು ಅಬ್ಸರ್ವ್ ಮಾಡಿ ಬೇಕಾದರೆ, ಈ ವಿಡಿಯೋ ನೋಡಿ ಎಲ್ಲರೂ ಅಬ್ಸರ್ವ್ ಮಾಡಿ, ಯಾವ ಮನೆಯಲ್ಲಿ ತಂದೆ ತಾಯಿಗಳು ಸದಾಕಾಲ ಜಗಳ ಮಾಡಿಕೊಂಡು ಆ ವಾತಾವರಣನೇ ಹಾಳಾಗಿರುತ್ತೆ, ಅವರ ತರ್ಕ ಆಗಿರ್ಬೋದು, ಅವರ ದೃಷ್ಟಿಕೋನ ಆಗಿರ್ಬೋದು, ಅದು ಸರಿಯಾಗಿರೋದಿಲ್ಲ. ಅದು ಅಂದರೆ ಅವರು ಏನು ನೋಡ್ತೀವಿ ಅದನ್ನೇ ಇದು ಮಾಡ್ತಾರೆ. ನಾವು ಅಂದ್ಕೊಳ್ಳೋದು ಜನ ಯಾಕೆ, ಕೆಲವು ಸಲ ನನಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಜನಕ್ಕೆ ಅರ್ಥ ಆಗಲ್ವ ಇದು ಅಂತಂದಾಗ ಅರ್ಥ ಆಗಲ್ಲ ಅವ್ರಿಗೆ. ಕಾರಣ ಏನಂತಂದರೆ, ಬಹಳಷ್ಟು ಜನಕ್ಕೆ ಏನಕ್ಕೆ ಅರ್ಥ ಆಗಲ್ಲ ಅಂದರೆ ಆ ಥಿಂಕ್ ಮಾಡೋ, ಅನಾಲೈಸ್ ಮಾಡುವ, ತರ್ಕ ಮಾಡುವ ಕೆಪಾಸಿಟಿನೇ ಇರಲ್ಲ ಅವ್ರಿಗೆ. ಪ್ರೀಫ್ರಾಂಟಲ್ ಕಾರ್ಟೆಕ್ಸು ಅದು ಶ್ರಿಂಕ್ ಆಗ್ತಾ ಬಂದಿರುತ್ತೆ, ಎಲ್ಲಿ ಜಗಳ ಇಂಥದ್ದೆಲ್ಲ ಇರುತ್ತೆ. ನೆಕ್ಸ್ಟು ಅಮೆಗ್ಡೆಲಾ ರೀಜನ್ನು ಹೈಪರ್ ಆ್ಯಕ್ಟಿವ್ ಆಗ್ತಾ ಇರುತ್ತೆ. ಅಂದರೆ ಹಿಂಭಾಗದ ಮೆದುಳು ಸಿಕ್ಕಾಪಟ್ಟೆ ಪ್ರತಿ ಸಲ ಏನಾಗುತ್ತೆ ನೋಡಿ, ಆ ಜಗಳಗಳವರು ನೋಡ್ತಾರಲ್ಲ, ಆ ತಕ್ಷಣ ಅದು ಆ್ಯಕ್ಟಿವೇಟ್ ಆಗ್ತಾ ಬರುತ್ತೆ. ಅಂಥ ಮಕ್ಕಳುಗಳಿಗೆ ಯಾವುದೇ ಭಾವನೆಗಳನ್ನು ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ. ಅದು ದುಃಖ ಆಗ್ಬೋದು, ಕೋಪ ಆಗ್ಬೋದು, ಸಂತೋಷ ಆಗ್ಬೋದು, ಹೈಪರ್ ಅಂತಂತೀವಲ್ಲ, HPA access hyper ಆಗಿರುತ್ತೆ, ಅದು ಕಂಟ್ರೋಲಿಗೆ ಸಿಗ್ತಾ ಇರೋದಿಲ್ಲ. ಹಾಗಾಗಿ ಮೆದುಳಿನ ಈ ಮೂರು ಭಾಗ, ಪ್ರೀಫ್ರಾಂಟಲ್ ಕಾರ್ಟೆಕ್ಸ್, ಅಮೆಗ್ಡೆಲಾ, ಹಿಪ್ಪೋಕ್ಯಾಂಪಸ್ಸು ಕಂಪ್ಲೀಟಾಗಿ ಅದು ಸಪ್ರೆಸ್ ಆಗಿ ಅದು ಸರಿಯಾಗಿ ಆ್ಯಕ್ಟಿವೇಟ್ ಆಗದೇ ಇರೋ ಅಂಥದ್ದು ಸಾಮಾನ್ಯವಾಗಿ ನಾವು ನೋಡಿರೋಂತಹ ಇದು. ಆಮೇಲೆ ಎಲ್ಲಿ ಈ ಜಗಳ ಕಮ್ಮಿ ಇರುತ್ತೆ, ಈಗ ಅದರಲ್ಲಿ ಜಗಳ ಆದ್ರೂ ಅದನ್ನು ಅಬ್ಸರ್ವ್ ಮಾಡಿದ್ದಾರೆ. ಅದನ್ನು ಯಾರೋ ಒಬ್ಬರು ತಂದೆ ಅಥವಾ ತಾಯಿ ಅದನ್ನು ಒಂದು ಕಂಟ್ರೋಲ್ ತಗೊಂಡು ಮಗುವಿನ ಆರೈಕೆ ಮಾಡ್ತಾರೆ. ಅಂತಹ ಕಡೆ ಆ ಮಕ್ಕಳದ್ದು ಒಂದು ಸ್ವಲ್ಪ ಬೆಳವಣಿಗೆ ಓಕೆ, ಪರವಾಗಿಲ್ಲ ಅನ್ನೋ ಥರ ಇರುತ್ತೆ. ಇಲ್ಲಿ ಸಾಮಾನ್ಯವಾಗಿ ನಾವೇನು ಅನ್ಕೊಂತೀವಿ, ಮಕ್ಕಳು ಅಂದರೆ ಅರ್ಥ ಆಗಲ್ಲ ಅಂತ ಮಕ್ಕಳು ಮುಂದೆ ಜಗಳ ಆಡ್ತಾರೆ. ಮಕ್ಕಳು ಅಂದರೆ ಅವ್ರಿಗೇನು ಗೊತ್ತಾಗೋದಿಲ್ಲ ಅಂತ ಜಗಳ ಆಡ್ತಾರೆ. ಆದರೆ ಮಗುವಿಗೆ ಅರ್ಥ ಆಗುತ್ತೋ ಬಿಡುತ್ತೋ, ಅವನಿಗೆ ಆ ಒಂದು ಭಾವನೆಗಳು, ಮನೇಲಿ ಏನು ನಡೀತಿರುತ್ತೆ, ತಂದೆ ತಾಯಿ ಭಾವನೆ ಅದೆಲ್ಲ ಅವನಿಗೆ ನೋಡಿದಾಗ ಅವನು ಆಟ ಆಡ್ತಾ ಇರ್ತಾನೆ, ಏನೋ ಒಂದು ಮಾಡ್ತಾ ಇರ್ತಾನೆ. ನಾವು ಅನ್ಕೊಂತೀವಿ ಮಗು ಆಟ ಆಡ್ತಾ ಇದೆ, ನಾವು ಜಗಳ ಆಡ್ಬೋದು ಅಂತ. ಬಟ್ ಅವನ ಕಿವಿಯೆಲ್ಲ ಇಲ್ಲೇ ಇರುತ್ತೆ, ಕೇಳಿಸ್ಕೊಂತ ಇರ್ತಾನೆ ಅವನು.
ಕರೆಕ್ಟ್.
ಆಮೇಲೆ ನೀವು ನೋಡಿ, ಎಷ್ಟೋ ಸಲ ತಂದೆ ತಾಯಿ ಜಗಳ ಆಡ್ಬೇಕಾದ್ರೆ ಮಕ್ಕಳು ತುಂಬ ಅಳಕ್ಕೆ ಶುರು ಮಾಡಿಬಿಡ್ತಾರೆ, ಹತ್ಕೊಂಡು ಇದು ಮಾಡಿ ಎಲ್ಲ ಮಾಡ್ತಾರೆ, ಹೆದರ್ಕೊಂಬಿಡ್ತಾರೆ.
ಹ್ಞೂ,
ಅದೆಲ್ಲ ನಡೆಯುತ್ತಲ್ಲ ಬಾಲ್ಯದಲ್ಲಿ, ಅದು ಸಬ್ಕಾನ್ಷಿಯಸ್ ಲೆವೆಲಲ್ಲಿ, ಇದನ್ನೇ ನಾವು ಹೇಳೋದು, ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಯಾವ ರೀತಿ ರಿಜಿಸ್ಟರ್ ಆಗಿರುತ್ತೆ ಅಂದರೆ, ಮುಂದೆ ಅವನು ದೊಡ್ಡವನಾಗಿ ಅವನಿಗೆ ಮದುವೆಯಾಗಿ ಎಲ್ಲ ಆದರೂ ಅವನಿಗೆ ಏನೋ ಒಂದು ಮಾನಸಿಕ ಕಾಯಿಲೆ ಕಾಡ್ತಾ ಇರುತ್ತೆ. ನೀವು ಯಾವಾಗ ಅವನ್ನ ಒಂದು ಹಿಪ್ನಾಸಿಸ್ಸು ಅಥವಾ ಕೌನ್ಸಿಲಿಂಗ್ ಎಲ್ಲ ಮಾಡಿದಾಗ ಅವನಿಗೆ ಬರುತ್ತದೆ ಈಚೆಗೆ. ಅವನು ಸಣ್ಣವನಿದ್ದಾಗ ಅವರ ಅಪ್ಪ ಅವರ ಅಮ್ಮನಿಗೆ ಹೊಡೆಯಕ್ಕೆ ಬಂದಿದ್ದು, ಅಥವಾ ಒಡೆದು ಅವರಮ್ಮ ಸತ್ತೋಗಿದ್ದು, ಅಥವಾ ಒಡೆದು ಏಟಾಗಿ ರಕ್ತ ಸುರಿದಿದ್ದು, ಆ ಮಗುವಿಗೆ ಹಾಗೆ ಒಂದು ಅದು ಉಳ್ಕೊಂಬಿಟ್ಟಿರುತ್ತೆ. ಅಥವಾ ಕುಡ್ಕ ತಂದೆ ತಾಯಿ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ, ಬೆಂಕಿ ಹಚ್ಕೊಂಡು ಸತ್ತೋಗಿರ್ತಾರೆ, ವಿಷ ತಗೊಂಡು ಸತ್ತೋಗಿರ್ತಾರೆ. ಇಂಥದ್ದೆಲ್ಲ ಯಾವ ಥರ ಅಂತಂದರೆ ಅದು ಯಾವ ರೀತಿ ಪ್ರಿಂಟ್ ಆಗಿಬಿಟ್ಟಿರುತ್ತೆ ಮೈಂಡಲ್ಲಿ ಅಂದರೆ ಮಗುವಿಗೆ ಅದರಿಂದ ಈಚೆಗೆ ಬರೋಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಅವನ ಬೌದ್ಧಿಕ ಬೆಳವಣಿಗೆ ಕುಂಠಿತ ಆಗುತ್ತೆ, ಲರ್ನಿಂಗು ಇರೋದಿಲ್ಲ. ಅವನ ಏನು ಒಂದು ಕೆಲಸ ಇರುತ್ತೆ ಅದರಲ್ಲಿ ಯಶಸ್ಸು ಅಂದರೆ ಪ್ರೋಗ್ರೆಸಿವ್ ಆಗಿ, ಏಕೆಂದರೆ ಅನಾಲಿಸಿಸ್ ಎಲ್ಲ ಬರಲ್ವಲ್ಲ. ಇದರ ಜೊತೆ ಕೆಲವೊಂದು ನಂಬಿಕೆ ಯಾವ ಥರ ಅಂತಂದರೆ ಇದೆಲ್ಲ ಬಾಲ್ಯದಲ್ಲೇ ಬರೋ ಅಂಥದ್ದು. ಆಮೇಲೆ ಮೊದಲಿಂದ ಏನು ಹೇಳ್ತಾರೆ ತಂದೆ ತಾಯಿಗಳು, ಮಗು ಸಣ್ಣದಿದ್ದಾಗಿಂದ, ಈಗ ಒಬ್ಬ ಮಗ ಬೆಳ್ಳಗಿರ್ತಾನೆ, ಇನ್ನೊಬ್ಬ ಕಪ್ಪಗಿರ್ತಾನೆ. ಬೆಳ್ಳಗಿರೋವನಿಗೆ ಜಾಸ್ತಿ ಓಲೈಕೆ, ಏ ನೋಡೋದು ನೀನು ಒಳ್ಳೆ ಕಪ್ಪಗಿದೆಯಾ ಕರಿಯಾ ನೀನು, ಅದು ಹೇಳಿ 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 ಮಗು ಯಾವ ಥರ ಆಗಿರುತ್ತೆ ಅಂದರೆ ಸ್ಟ್ರಾಂಗಾಗಿ ಅದು ಅವನಿಗೆ ಇದಾಗೋಗಿರುತ್ತೆ. ಆ ನ್ಯೂರಾನಲ್ ಪ್ಲಾಸ್ಟಿಸಿಟಿನೇ ಆ ಥರ ಆಗೋಗಿರುತ್ತೆ. ನಾನು ಕಪ್ಪಗಿದ್ದೀನಿ, ನಾನು ಯಾವುದಕ್ಕೂ ಪ್ರಯೋಜನ ಇಲ್ಲ, ಸಮಾಜ ನನಗೆ ಇದು ಮಾಡುತ್ತೆ, ಅದು ಆ ಥರನೇ ಬೆಳ್ಕೊಂಡು ಎಷ್ಟು ಸ್ಟ್ರಾಂಗ್ ಆಗಿಬಿಡುತ್ತೆ ಅಂದರೆ ಕಾನ್ಫಿಡೆನ್ಸ್ ಇರಲ್ಲ ಅವನಿಗೆ.
ಎಕ್ಸಾಕ್ಟ್ಲಿ ಮೇಡಮ್. ನಾನು ತುಂಬ ಮಿಡ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ನಾನು ಸುತ್ತಮುತ್ತ ಸುಮಾರು ನನ್ನ ಸಮವಯಸ್ಕರು, ನನಗಿಂತ ದೊಡ್ಡವರು ಎಲ್ಲ ನೋಡಿದ್ದೀನಿ. ಒಂದು ಫ್ಯಾಮಿಲಿ ನಂಗೆ ನೆನಪು ಬರ್ತಾ ಇದೆ. ನಾವು ಚಿಕ್ಕವರಿದ್ದಾಗ ನನ್ನ ಫ್ಯಾಮಿಲಿ ಬಂತು ನಮ್ಮ ಊರಿಗೆ. ಅವ್ನು ನನಗಿಂತ ಸ್ವಲ್ಪ ದೊಡ್ಡವನಿದ್ದ, ಅವನು ಒಂದು 2 ವರ್ಷ ದೊಡ್ಡವನಿರ್ಬೋದು ಅನಿಸುತ್ತೆ. ಬಟ್ ನಮಗೆ ಫ್ರೆಂಡ್ ಆದ, because ಅವನು ತುಂಬ ಆ್ಯಕ್ಟಿವ್ ಇದ್ದ.
ಹ್ಞೂ ಹ್ಞೂ
ಅವನು ಸ್ವಿಮ್ಮಿಂಗು, ಆಟ ಎಲ್ಲದರಲ್ಲೂ he was very very active and he attracted all of us.
ಹ್ಞೂ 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 ಹ್ಞೂ
ನಾವೆಲ್ಲ ಚಿಕ್ಕವರೆಲ್ಲ ಒಂಥರ ಬಾಲಂಗೋಚಿ ಥರ ಶುರು ಆದ್ವಿ ಅವನಿಗೆ. ಬಟ್ ಆಮೇಲೆ ಜಾಣ ಇದ್ದ, ಆಮೇಲೆ ತುಂಬ ನೇಚರ್ ಬಗ್ಗೆ ಆಸಕ್ತಿ ಇತ್ತು, ಎಲ್ಲ ಇತ್ತು. ಬಟ್ ಅವರ ತಂದೆ ಕುಡಿತಾ ಇದ್ದ, ಮನೇಲಿ ಜಗಳ ಆಗ್ತಿತ್ತು, ಮನೇಲಿ ಅವರಮ್ಮ ಮನೆ ಬಿಟ್ಟು ಹೋಗ್ತಿದ್ರು, ಇದೆಲ್ಲ ಆಗೋದು ನಮ್ಗೆ ಗಮನಿಸ್ತಾ ಇದ್ವಿ. ಸೊ ಮನೇಲಿ ಅವ್ರ ಅಮ್ಮ ಬಿಟ್ಟು ಹೋಗಿದ್ದು ಎಲ್ರಿಗೂ ಅಲ್ಲಿ ಚಿಕ್ಕೂರಲ್ವ ಗೊತ್ತಾಗೋದು. ಆಮೇಲೆ ಕೆಲವೊಂದ್ಸಲ ಅವನು ಒಂದ್ಸಲ ನಂಗೆ ಹೇಳಿದ ನೆನಪಿದೆ, ದೇವಸ್ಥಾನದಲ್ಲಿ ದೇವರಿಲ್ಲ ಅಂದ್ರೆ ಹೆಂಗಿರುತ್ತೆ ಅಂತ ಅಂದ. ಯಾಕೆ ಅಂತ ಕೇಳಿದೆ, ನಮ್ಮ ಮನೆ ಹಾಗೆ ಈಗ ಅಂತ. ಸೊ ನನಗದು ಅಂದರೆ ನಾವು ಚಿಕ್ಕವರಲ್ವ, ನಮ್ಗೆ ಅಂದರೆ ಅಷ್ಟು ಸೀರಿಯಸ್ನೆಸ್ ಗೊತ್ತಾಗಲಿ, ಬಟ್ ಅರ್ಥ ಆಗ್ತಿತ್ತು. ಬಟ್ ನನಗೆ ಆಶ್ಚರ್ಯ ಆಗೋದೇನೆಂದರೆ, ಅಷ್ಟು ಬ್ರೈಟ್ ಹುಡುಗ, ನಾನು ಅಂದ್ಕೊಂಡಿದ್ದೆ ಏನೋ ಸೈಂಟಿಸ್ಟ್ ಆಗ್ಬಿಡ್ತಾನೆ ಅಂದ್ಕೊಂಡಿದ್ದೆ, ಬಟ್ ಅವನು ಆಗಲಿಲ್ಲ.
ಆಗಲ್ಲ.
ಅವನು ಯಾವುದೋ ಒಂದು ಮಿಡ್ಲ್ ರೇಂಜಿಗೆ ಬಂದು ನಿಂತ್ಕೊಂಡ. ಸೊ ನನಗೆ ಯಾಕಂದ್ರೆ ತುಂಬ ಅಕ್ಷರಗಳು ಅಷ್ಟೇ ಚಂದ, ಬರೆಯೋದು ಅಷ್ಟೇ ಚಂದ, ಎವ್ರಿಥಿಂಗ್ ವಾಸ್ ಗುಡ್. ಸೊ ನೀವು ಯೋಚನೆ ಮಾಡೋದು ನಂಗೆ ನೀವು ಹೇಳಿದಿರ್ಬೇಕಾದ್ರೆ ಅದೇ ಯೋಚನೆ ಬರ್ತಾರೆ. ಸೊ ಅಲ್ಲೊಂದು ಆಮೇಲೆ ಅವ್ರ ತಂದೆ ಬೇಗ ತೀರ್ಕೊಂಡ್ರು, because ಅದು ತುಂಬ ಕುಡಿತದ್ದು ಒಂದು ಚಟದಿಂದ ಅವರು ಬೇಗ.
ಹೌದು ಹೌದು
ಸೊ ಹಿಂಗಾಗಿ ಅವ್ರಿಗೆ ಏನಾದ್ರು ಸಿಗಬೇಕಾಗಿತ್ತಲ್ಲ ಯಾವ ವಯಸ್ಸಿಗೆ, ಅದು ಅಲ್ಲಿ ಒಂದು ಮಾರಲ್ ಸಪೋರ್ಟ್, ನೀನು ಮಾಡು, ನಾನು ಇದ್ದೀನಿ, you just don't worry, ಅವಾಗ ಟ್ರೈ ಮಾಡು, ಆಗಲಿಲ್ಲ ಅಂದರೆ ಬೇರೆ ಮಾಡೋಣ, ನಾನಿದ್ದೀನಿ, ನೀನು ಯಾಕೆ ಯೋಚನೆ ಮಾಡ್ತೀಯ ಅಂತ.
ಹೌದು. ಎಂಥ ಅದ್ಭುತ ಅಂತಂದರೆ, ಅದಕ್ಕೆ ತಂದೆ ತಾಯಿ ಇಬ್ಬರು ಈಗ ಸಿಂಗಲ್ ಪೇರೆಂಟ್ ಅಂತಾರೆ ಹೋಗ್ತಾರಲ್ಲ, ಅಲ್ಲಿ ಆ ಮಕ್ಕಳಿಗೆ ಈ ಕೊರತೆ ಇರುತ್ತೆ.
ಹ್ಞೂ ಹ್ಞೂ
ನಾನು ಇದನ್ನು ಮಾಡು, ನಾನು ಇಲ್ವಾ ನಿಮ್ಮಪ್ಪ ನಾನು ಅನ್ನೋದು ಒಂದು ಮಾತಿದೆಯಲ್ಲ, ಅದೊಂದು ಮಾತು ಸಾಕು, ಇನ್ನೇನು ಬೇಡ. ನಾನು ಇದೀನಿ ಕಣಪ್ಪ, ನೀನು ಏನು ಮಾಡು, ಏನಾರು ಹೆಚ್ಚು ಕಮ್ಮಿ ಆದರೆ ನಾನಿಲ್ವಾ ನಿನಗೆ ಅನ್ನೋದು ಒಂದು ಮಾತಿದೆಯಲ್ಲ, ಅವನು ಎಲ್ಲ ಮಾಡಿಬಿಡ್ತಾನೆ. ಅವನು ಎಲ್ಲಿ ಬೇಕಾದರೂ ಹೋಗ್ತಾನೆ. ಆದರೆ ಯಾವಾಗಲೂ ಇನ್ಸೆಕ್ಯೂರ್ಡ್ ಫೀಲಿಂಗು, ನನಗೆ ಯಾರೂ ಇಲ್ಲ, ನಮ್ಮಪ್ಪ ಇಲ್ಲ, ನಾನು ಏನಾರು ಆದರೆ, ಏನಾರು ಮಾಡಿದಾಗ ಏನಾರು ಆಗಿಬಿಟ್ರೆ ಏನು ಅನ್ನೋದಿದೆಯಲ್ಲ, ಅವನೇನೂ ಮಾಡಲ್ಲ ಲೈಫಲ್ಲಿ. ಹಾಗಾಗಿ ಬಾಲ್ಯದಲ್ಲಿ ನಂಬಿಕೆಗಳೆಲ್ಲ ಇದೆಯಲ್ಲ, ತುಂಬಾ ಕೌಂಟ್ ಆಗ್ತಾ ಬರುತ್ತಿದು.
ಹ್ಞೂ ಚಿನ್ನು ಚಿಕ್ಕವರಿದ್ದಾಗ ಮಕ್ಕಳ ಬಾಯಲ್ಲಿ ಬರುವಂಥ ಒಂದು ವರ್ಡ್ ಏನಂದ್ರೆ, ಏನು ಜಗಳ ಆದಾಗ ಏನಾದ್ರೂ ಆದ್ರೆ ನಮ್ಮ ಅಪ್ಪನಿಗೆ ಹೇಳ್ತೀನಿ ಅನ್ನೋದೇ ಬರೋದು ಫಸ್ಟು
ಹೌದು ಹೌದು, ಖಂಡಿತ, ನಿಜವಾಗ್ಲೂ ಅದೊಂದು ಧೈರ್ಯ ಅದು.
ಅಲ್ವಾ? ಧೈರ್ಯ, ನಮ್ಮ ಅಪ್ಪನಿಗೆ ಹೇಳಿ, ನಮ್ಮ ಅಪ್ಪನಿಗೆ ಹೇಳ್ತೀನಿ, ನಮ್ಮ ಅಪ್ಪನ ಕರ್ಕೊಂಡು ಬರ್ತೀನಿ, ಅಪ್ಪನೇ.
ನಮ್ಮಪ್ಪ ಇದ್ದಾರೆ, ನಮ್ಮಪ್ಪ ನೋಡ್ಕೊಂತಾರೆ. ಧೈರ್ಯ ಅಂದಾಗ ಅಪ್ಪನೇ ಧೈರ್ಯ ಅಂದಾಗ ಅಮ್ಮ ಎಷ್ಟೇ ಧೈರ್ಯವಂತೆ ಆದರೂ ಅಮ್ಮ ಬರೋದೇ ಇಲ್ಲ ಅಲ್ಲಿ. ಅಮ್ಮ ಅಂದರೆ ಅದು ಬೇರೆ ಥರ ಕಾಂಪೊನೆಂಟು. ಹಾಗಾಗಿ ಇದರ ಜೊತೆಯಲ್ಲಿ ಸಣ್ಣದ್ರಲ್ಲೇ ಚೆನ್ನಾಗಿರೋದಿಲ್ಲ ಅಂತ ಇಟ್ಕೊಳ್ಳಿ, ಆ ಮಕ್ಕಳನ್ನ ತಂದೆ ತಾಯಿಗಳು ತುಂಬ ಹಂಗ್ಸೋದು. ಅದು ಹೆಣ್ಮಕ್ಳಾರೆ, ನಿನ್ನ ಯಾರು ಮದುವೆ ಆಗ್ತಾರೆ, ನೀನು ಹಿಂಗಿದ್ಯಾ, ನಿನ್ನ ಮದುವೆಗೆ ನಾವು ಅದೆಷ್ಟು ಕಷ್ಟಪಡಬೇಕು ಅಂತ, ಇದೆಲ್ಲ ಬಾಲ್ಯದಲ್ಲಿ ಏನು ಮಾಡ್ತಾ ಬರ್ತಾರೆ, ಅದು ಯಾವ ಮಟ್ಟಕ್ಕೆ ಕೌಂಟ್ ಆಗುತ್ತೆ ಅಂದರೆ ಮಕ್ಕಳುಗಳಿಗೆ ಅವ್ರ ಕಾನ್ಫಿಡೆನ್ಸೇ ಇರಲ್ಲ. ಅವ್ರಿಗೆ ಯಾವಾಗಲೂ ಅಷ್ಟೇ ಹೊರಗೆ ಹೋಗೋಕ್ಕೆ ಸೋಷಿಯಲ್ ಬಾಂಡಿಂಗ್ ಇರೋದಿಲ್ಲ. ಸೋಷಿಯಲ್ ನ್ಯೂರಾನಲ್ ನೆಟ್ವರ್ಕಿಂಗ್ ಅಂತ ಒಂದಿದೆ ಮೆದುಳಿನಲ್ಲಿ. ಸೋಷಿಯಲ್ ನ್ಯೂರಾನಲ್ ನೆಟ್ವರ್ಕಿಂಗ್ ಅಂದರೆ ಅಂತಹ ವ್ಯಕ್ತಿಗಳು ಬಹಳ ಧೈರ್ಯವಾಗಿ ಎಲ್ಲರ ಜೊತೆ ಬೆರೆತು ಸಮಾಜದಲ್ಲಿ ಇದಾಗಿ ಸಮಾಜಮುಖಿಯಾಗಿರ್ತಾರೆ. ಯಾವ ಮಕ್ಕಳಿಗೆ ಬಾಲ್ಯದಲ್ಲೇ ನೀನು ಕುಳ್ಳ, ನೀನು ಕರಿಯ, ನೀನು ಹಾಗೆ ಹೀಗೆ ಅಂತ ಗಂಡು ಹೆಣ್ಣು ಮಕ್ಕಳಿಗೆ ನೀನು ದಡ್ಡ ಅಂತೆಲ್ಲ ಅಂತಾರೆ, ಆ ಮಕ್ಕಳಿಗೆ ಸೋಷಿಯಲ್ ನ್ಯೂರಾನ್ ನೆಟ್ವರ್ಕಿಂಗು ಸರಿಯಾಗಿ ಡೆವಲಪ್ ಆಗಲ್ಲ.
ಹ್ಞೂ
ಈಗ ಅವನು ಕಪ್ಪಗೆ ಇರ್ಬೋದು, ಆದರೆ ಅವನದೇ ಆದ ಕ್ವಾಲಿಟೀಸ್ಗಳಿರುತ್ತೆ. ಅವ್ರು ನೋಡೋಕೆ ಚೆನ್ನಾಗಿಲ್ಲದೆ ಇರ್ಬೋದು, ಅವನದೇ ಆದ ಬೇಕಾದಷ್ಟು ಅವನಿಗೆ ಟ್ಯಾಲೆಂಟ್ಗಳಿರುತ್ತೆ. ಆದರೆ ತಂದೆ ತಾಯಿಗಳೇನು ಮಾಡ್ತಾರೆ, ಕಂಪ್ಯಾರಿಸನ್ನು ಮಾಡ್ತಾ ಬರ್ತಾರೆ. ಆಮೇಲೆ ಬಹಳ ಮುಖ್ಯವಾಗಿ ಮಕ್ಕಳು ತಂದೆ ತಾಯಿಗಳ ಮಧ್ಯೆ ಪ್ರೀತಿ ಇರೋದಿಲ್ವಲ್ಲ, ಅಂಥ ಮಕ್ಕಳಿಗೆ ಸಂಬಂಧಗಳ ಬಗ್ಗೆನೇ ನಂಬಿಕೆ ಇರಲ್ಲ. ಈಗ ಅವರು ನೋಡಿರೋದೇ ತಂದೆ ತಾಯಿ ಜಗಳ ಆಡೋದು, ತಂದೆ ಎಲ್ಲೋ ಯಾರ್ದೋ ಮನೆಗೆ ಅಂದರೆ ಇನ್ನೊಂದು ಎಕ್ಸ್ಟ್ರಾ ಮೆರೈಟಲ್ ಇದು, ತಾಯಿ ಇದು ಬೇರೆ ಥರ. ಇಂತಹ ಮಕ್ಕಳುಗಳಿಗೆ ಸಂಬಂಧಗಳ ಬೆಲೆನೂ ಗೊತ್ತಿರಲ್ಲ, ಸಂಬಂಧಗಳ ಬಗ್ಗೆ ನಂಬಿಕೆನೂ ಇರಲ್ಲ. ಆಮೇಲೆ ಮದುವೆ ಆಗೋಕ್ಕೆ ಹೆದರ್ಕಂತಾರೆ ಅವ್ರು, ಹೆದರಿಕೆ ಅವ್ರಿಗೆ, ನಾನು ಆದರೆ ನನಗೂ ಈ ಥರ ಆಗಿಬಿಟ್ರೆ, ನಮ್ಮಪ್ಪ ಮಾಡ್ದಂಗೆ ನನ್ನ ಗಂಡ ನನಗೆ ಮಾಡಿಬಿಟ್ರೆ ಏನು ಮಾಡೋದು ಅಥವಾ ನಮ್ಮ ಅಪ್ಪನ ಥರ ಗಂಡ ನನಗೆ ಸಿಕ್ಬಿಟ್ರೆ ಏನು ಮಾಡೋದು, ಆ ಥರದ್ದು. ಇದು ಮಕ್ಕಳಲ್ಲಿ ಈ ನಂಬಿಕೆಗಳು ಅದನ್ನು ತೆಗೆದಾಕಬೇಕು ಅಂದರೆ ತುಂಬಾ ಕಷ್ಟ ಇರುತ್ತೆ. ಹಾಗಾಗಿ ತಂದೆ ತಾಯಿಗಳು ಡಿಫ್ರೆನ್ಸು ಇಲ್ದೇ ಇರೋ ಅಂಥವ್ರು ಜಗತ್ತಲ್ಲಿ ಯಾರೂ ಇಲ್ಲ. ಆದರೆ ಜಗಳ ಆಡಬೇಕಾದ್ರೆ ಸಣ್ಣ ಸಣ್ಣ ವಿಚಾರಗಳಿಗೆ ಆಡಬೇಡಿ. ಏನಾದ್ರು ತುಂಬ ದೊಡ್ಡದೇನೋ ಇತ್ತು ಅಂತಂದರೆ ಅದನ್ನು ಕೂತ್ಕೊಂಡು ಸಾಲ್ವ್ ಮಾಡ್ಕೋಬೋದು. ಆದರೆ ಮಕ್ಕಳಿದ್ದಾಗ ಅಂದಾಗ ಆದಷ್ಟು ಜಗಳಗಳನ್ನು ಅವಾಯ್ಡ್ ಮಾಡಿ. ಜಗಳನೇ ಆಡಬೇಕು ಅಂತಂದರೆ ಮಕ್ಕಳನ್ನ ಎಲ್ಲರೂ ಕಳಿಸ್ಬಿಟ್ಟು ಜಗಳ ಆಡಿ. ಸೊ ಈ ಥರದ್ದು ಏನಾದರೂ ಒಂದು ಆಲ್ಟರ್ನೇಟಿವ್ ನಾವು ಮಾಡ್ಕೊಂಡಿಲ್ಲ ಅಂದರೆ ಆ ಮಕ್ಕಳ ಮೆದುಳಿನ ಬೆಳವಣಿಗೆ, ಅದರಲ್ಲೂ ಮುಖ್ಯವಾಗಿ glucocorticoid receptor gene, OXTR gene, synaptogenesis ಅಂತ ನಾನು ಏನು ಹೇಳಿದೆ, ಅದು ನ್ಯೂರಾನಲ್ ಕೋಡಿಂಗ್ ಅಂತಲೂ ಒಂದಾಗುತ್ತೆ ಮೆದುಳಿನಲ್ಲಿ. ಆ ಒಂದು ಹಂತದಲ್ಲಿ ಆ ನ್ಯೂರಾನಲ್ ಕೋಡಿಂಗು ಸರಿಯಾಗಲ್ಲ, ನ್ಯೂರೋಪ್ಲಾಸ್ಟಿಸಿಟಿ ಚೆನ್ನಾಗಿ ಡೆವಲಪ್ ಆಗಲ್ಲ, ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ಸ್ಗಳು ರಿಲೀಸ್ ಆಗೋದಿಲ್ಲ, ಈ ಥರದ್ದು. ಆಮೇಲೆ ಕೆಲವೊಂದು ಪಾತ್ವೆಗಳಿದೆ, ಅದರಲ್ಲಿ ಸೆರೆಟೋನಿನ್ ಟ್ರಾನ್ಸ್ಪೋರ್ಟರ್ ಪಾತ್ವೆ ಆಗ್ಬೋದು, OXTR pathway ಆಗ್ಬೋದು, ಡೊಪಮೈನರ್ಜಿಕ್ ಪಾತ್ವೆ ಆಗ್ಬೋದು, ಈ ಥರ ಎಲ್ಲ ಪಾತ್ವೆಗಳು ಬ್ಲಾಕ್ ಆಗುತ್ತೆ. ಸೊ ಫೈನಲ್ಲಿ ಆ ಮಗು ಸಫರ್ ಆಗುತ್ತೆ. ಮುಂದಿನ ದಿನ ದೊಡ್ಡವನಾದ ಮೇಲೆ ಅವನೇ ಸ್ವಲ್ಪ ವಿಚಿತ್ರ, ಏಕೆಂತಂದರೆ ಸಮುದಾಯಗಳ ಬಗ್ಗೆ ನಂಬಿಕೆ ಇಲ್ಲ, ಅವನು ಒಳ್ಳೇದನ್ನೇ ನೋಡಿಲ್ಲ, ಎಲ್ಲ ಕೆಟ್ಟ ಫ್ರೆಂಡ್ಸ್ಗಳು. ಸೊ ಸಮಾಜದಲ್ಲಿ ಒಂದು ಬ್ಯಾಡ್ ಎಲಿಮೆಂಟ್ ಅಂತ ಆಗಿರೋ ಅಂಥವ್ರು ಇದ್ದಾರೆ. ಅಥವಾ ಅದನ್ನು ಪಾಸಿಟಿವ್ ಆಗೇ ತಗೊಂಡು ತಂದೆ ಕುಡುಕ ಆಗಿದ್ದಂಥ ಎಷ್ಟೋ ಮಕ್ಳುಗಳನ್ನ ನೋಡಿದ್ದೀನಿ, ಅವ್ರು ಯಾವತ್ತೂ ಕುಡುಕರಾಗಲ್ಲ.
ಎಕ್ಸಾಕ್ಟ್ಲಿ, ನಾನು ನೋಡಿದ್ದೀನಿ ಇದನ್ನು.
ಹಾಂ, ತುಂಬ ಟಚ್ ಮಾಡಲ್ಲ.
ಟಚ್ ಕೂಡ ಮಾಡಲ್ಲ ಅವರು, ಯಾಕಂದ್ರೆ ಅದರಿಂದ ಏನು ಅನಾಹುತ ಆಗಿದೆ ಅನ್ನೋದು ಗೊತ್ತು, ಅವ್ರು ನೋಡಿರ್ತಾರೆ.
ಮತ್ತು ಹೌದು, ಆ ಥರ ಪಾಸಿಟಿವ್ ಆಗಿ ತಗೊಂಡು ತುಂಬ ಚೆನ್ನಾಗಿ ಮುಂದೆ ಬಂದು ಸಮಾಜದಲ್ಲಿ ಅವರ ಅಪ್ಪ ಕಳೆದಿದ್ದ ಮರ್ಯಾದೆನ ತಂದ್ಕೊಂಡಿರೋಂಥ ಮಕ್ಕಳುಗಳು ಇದ್ದಾರೆ. ಇದು ಎರಡು ಥರನೂ ಇದೆ. But everything depends on you. ಬಾಲ್ಯದಲ್ಲಿ ಆದ ಕೆಟ್ಟ ಅನುಭವಗಳನ್ನೇ ತಲೆಯಲ್ಲಿ ಇಟ್ಕೊಂಡು ಅದರಿಂದ ಈಚೆ ಬರೋಕ್ಕಾಗದೆ ನೆಗೆಟಿವ್ ಇದರಲ್ಲಿ ಓದಿ ಹಾಳಾದವರು ಇದ್ದಾರೆ. ಬಾಲ್ಯದ ಅನುಭವಗಳನ್ನು ಪಾಸಿಟಿವ್ ಆಗಿ ತಗೊಂಡು, ಚಾಲೆಂಜಿಂಗ್ ಆಗಿ ತಗೊಂಡು ಅದನ್ನು ಬೆಳೆದು ಎಲ್ಲರ ಮುಂದೆ ತಾಯಿಗೆ ಇದುವರೆಗೂ ಏನು ಮರ್ಯಾದೆ ಕೊಟ್ಟಿಲ್ಲ, ಸಂಬಂಧಿಕರಿಂದ ಅದನ್ನು ಕೊಡಿಸಿರೋ ಅಂಥ ಮಕ್ಕಳುಗಳು ಇದ್ದಾರೆ. ಹಾಗಾಗಿ ತಂದೆ ತಾಯಿಗಳು ಮಕ್ಕಳನ್ನ ನಾವು ಯಾವ ರೀತಿ ನೋಡ್ಕೊಂತೀವಿ, ನಾವು ಏನು ಗಿಡ ಹಾಕ್ತೀವಿ ಅದೇ. ಅದಕ್ಕೆ ಹೇಳ್ತಾರೆ ನೋಡಿ, ಬೇವಿನ ಮರ ಹಾಕ್ಬಿಟ್ಟು ಅದಕ್ಕೆ ಹಾಲನ್ನು ನಾವು ಎರೆದ್ರೆ ಅದ್ರದ್ದು ಕಹಿ ಹೋಗುತ್ತಾ ಅಂತ, ಹೋಗಲ್ಲ ಅದು. ಸೊ ನಾವು ಏನು ಹಾಕಿರ್ತೀವಿ ಅಷ್ಟೇ ಫಲ ಸಿಕ್ಕೋದು ಹೊರ್ತು ನಾವು ಏನೋ ಹಾಕಿ ಇನ್ನೇನೋ ನನಗೆ ಫಲ ಸಿಕ್ಕಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಆಗೋದಿಲ್ಲ.
ಎಸ್, ಇದು ತಂದೆ ತಾಯಿಗಳ ಪಾತ್ರದ ಬಗ್ಗೆ ಭಾಳ ಚೆನ್ನಾಗಿ ಮೇಡಮ್ ಹೇಳಿದರು. ಎಲ್ಲರೂ ತಂದೆ ತಾಯಿಗಳನ್ನ ತಂದೆ ತಾಯಿಗಳಿಂದ ಬಂದಿರ್ತೀವಿ ಮತ್ತು ಎಲ್ಲರೂ ಕೂಡ ತಂದೆ ತಾಯಿಗಳಾಗ್ತೀವಿ. ಹೀಗಾಗಿ ಪ್ರತಿಯೊಬ್ಬರೂ ನೋಡಲೇಬೇಕಾದ ಪಾಠ ಅಂತ ಇದು ಅನಿಸುತ್ತೆ, ವಿಡಿಯೋ ಅಂತ ಅನಿಸುತ್ತೆ. ಅದೇ ಮೇಡಮ್ ಹೇಳಿರೋ ಹಾಗೆ ಪುಣ್ಯ ಮಾಡಿರೋರಿಗೆ ಒಳ್ಳೆ ಪೇರೆಂಟ್ಸ್ ಸಿಗ್ತಾರೆ ನಿಜವಾಗ್ಲೂ. ಆದರೆ ಒಳ್ಳೆ ಪೇರೆಂಟ್, ಒಳ್ಳೆ ಗಂಡ ಹೆಂಡತಿ ಆಗದೇ ಇದ್ದರೂ ಕೂಡ ಒಳ್ಳೆ ಪೇರೆಂಟ್ ಆಗುವಂಥ ಪ್ರಯತ್ನವನ್ನು ಮಾಡಬೇಕು ಎಲ್ಲಕ್ಕಿಂತ ಮುಖ್ಯವಾಗಿ.
ಖಂಡಿತ.
ಸೊ ಅದು ಸಾಧ್ಯ ಇದೆ. ಯಾಕಂದರೆ ಮಗುವಿನ ಎದುರುಗಡೆ ನೀವು ಜಗಳ ಆಡದೇ ಇದ್ದರೆ ನೀವು ಒಳ್ಳೆ ಪೇರೆಂಟ್ಸೇ. ಮಗು ಸ್ಕೂಲ್ಗೆ ಹೋದಾಗ ಎಲ್ಲೋ ಒಂದು ಕಡೆ ಹೋದಾಗ ನೀವು ಕೂತ್ಕೊಂಡು ಮಾತಾಡಿ, ಆಮೇಲೆ ಜಗಳವನ್ನು ಕೂಡ ನಾಗು ಗೋಡೆ ಮಧ್ಯೆ ಬಗೆಹರಿಸ್ಕೊಳ್ಳುವಂಥ ಮುಕ್ತ ಮನಸ್ಸಿನ ಮಾತುಕತೆಯಿಂದ ಎಲ್ಲ ಭಿನ್ನಮತಗಳನ್ನ, ಜಗಳಗಳನ್ನ ಪರಿಹರಿಸ್ಕೊಳ್ಬೋದು. ಆದರೆ ಮುಕ್ತ ಮನಸ್ಸು ಬೇಕಷ್ಟೆ. ಅದು ಇಲ್ಲಾಂದರೆ ಕ್ಲೋಸ್ಡ್ ಆಗ್ಬಿಟ್ರೆ ಮನಸ್ಸುಗಳು ಏನು ಮಾಡೋಕ್ಕಾಗಲ್ಲ.
ಹೌದು.
ಸೊ ಅದನ್ನು ಹೇಳ್ತಾ, ಸೊ ಈವರೆಗೂ ನಮಗೆ ಈ ಎಲ್ಲ ವಿಚಾರಗಳನ್ನ ಹೇಳಿದಂಥ Dr Malini S Suttur ಅವ್ರಿಗೆ ನಿಮ್ಮ ಪರವಾಗಿ ಧನ್ಯವಾದಗಳು madam. Thank you very much ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದರೆ. ಸೊ ಸ್ನೇಹಿತರೆ, ಇದು Gaurish Akki ಸ್ಟುಡಿಯೋದ ಫ್ಯಾಮಿಲಿ ಡಾಕ್ಟರ್ನ ತಂದೆ ತಾಯಿಗಳ ಪಾತ್ರ ಮಗುವಿನ ಬೆಳವಣಿಗೆಯಲ್ಲಿ, ಅದರ ಬಗ್ಗೆ ಮಾತಾಡಿದ್ವಿ. ವಿಶೇಷವಾಗಿ toxic parenting ಹೇಗೆ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ ಅಂಥೇಳಿ. ಇದು ಕೇವಲ ಒಂದು ಕುಟುಂಬದ ಪ್ರಶ್ನೆ ಅಲ್ಲ, ಇದು ಸಮಾಜದ ಪ್ರಶ್ನೆ ಕೂಡ ಹೌದು, ಇದು ದೇಶದ ಪ್ರಶ್ನೆ ಕೂಡ ಹೌದು. ಇಂಥ ಮಕ್ಕಳೇ ಜಾಸ್ತಿ ಆಗಿಬಿಟ್ರೆ ದೇಶ ಉದ್ಧಾರ ಆಗೋದು ಹೇಗೆ ಅಲ್ವಾ? ದೇಶಕ್ಕೆ ಏನಾದರೂ ಕೊಡುಗೆ ಕೊಡಬೇಕು, ಕಾಂಟ್ರಿಬ್ಯೂಟ್ ಮಾಡಬೇಕು, ಉದ್ಯಮಿಗಳನ್ನ ಕಟ್ಟಬೇಕು, ಅಥವಾ ಇನ್ನೊಂದೇನೋ ಮಾಡಬೇಕು, ಒಳ್ಳೆ ಟೀಚರ್ ಆಗಬೇಕು ಅಂತಂದರೆ ಒಳ್ಳೆ ಪೇರೆಂಟಿಂಗಿಂದ ಮಾತ್ರ ಅದು ಆ ಥರದ ಮೌಲ್ಯಗಳನ್ನ ನಾವು ಮಕ್ಕಳಲ್ಲಿ ಇನ್ಕಲ್ಕೇಟ್ ಮಾಡೋಕ್ಕೆ ಸಾಧ್ಯ. ಸೊ ಹೀಗಾಗಿ ಇದನ್ನು ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮಸ್ಕಾರ.